ಎಲ್ರಿಗೂ ನಮಸ್ಕಾರ. ಹೆಣ್ಮಕ್ಳು ನಮಸ್ಕಾರ ಹೇಳ್ತಾರೆ, ಗಂಡ್ಮಕ್ಳು ಹೇಳ್ತಾರೆ. That is sweet. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಹಿತೈಷಿಗಳು ಮತ್ತು ಏನು ಶೈಕ್ಷಣಿಕ ಕ್ಷೇತ್ರದಲ್ಲಿ ಹೆಸರು ಮಾಡ್ತಕ್ಕಂಥ ಅಮರಜ್ಯೋತಿ ಸಂಸ್ಥೆಯ ಅಧ್ಯಕ್ಷ ಆಗಿರ್ತಕ್ಕಂಥ ಕಾಡೇಪಲ್ಲಿ ನಾಗಾರ್ಜುನ ಅವರೇ ಹಾಗೂ ನಮ್ಮ ತಾಲೂಕಿನ BO ಆಗಿರ್ತಕ್ಕಂಥ ಗಂಗನಾಯಕ್ ಅವರೇ ಹಾಗೂ ಅಧ್ಯಕ್ಷ ಆಗಿರ್ತಕ್ಕಂಥ ವೆಂಕಟರತ್ನವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ರಿಗೂ, ಅಶೋಕಣ್ಣವ್ರಿಗೂ ಮತ್ತು ಎಲ್ರಿಗೂ ನಮಸ್ಕರಿಸುತ್ತಾ, ವೇದಿಕೆ ಮುಂಭಾಗದಲ್ಲಿ ಹಾಗೂ ವೇದಿಕೆ ಪಕ್ಕದಲ್ಲಿ ಹಾಜರಾಗಿರ್ತಕ್ಕಂಥ ಎಲ್ಲ ಪತ್ರಕರ್ತರಿಗೂ ಹಾಗೂ ಎಲ್ಲ ನನ್ನ ಉದಯೋನ್ಮುಖ ರೈಸಿಂಗ್ ಸ್ಟಾರ್ಸ್, ಇವತ್ತೇ ರೈಸಿಂಗ್ ಸ್ಟಾರ್ಸ್ ಈಗ ಸ್ಮೈಲಿಂಗ್ ಸ್ಟಾರ್ಸ್ ಒಬ್ಬ ಹೊಗಳಿದ ತಕ್ಷಣ ಸ್ಮೈಲಿಂಗ್ ಕೊಟ್ರು. ಸೊ ತುಂಬಾ ಖುಷಿ ಆಗ್ತಾ ಇದೆ ಈ ಕಾರ್ಯಕ್ರಮಕ್ಕೆ. 12ನೇ ತಾರೀಕು ಈ ಕಾರ್ಯಕ್ರಮಕ್ಕೆ ಬರ್ಬೇಕು ಅನ್ಕೊಂಡೆ. ಇವತ್ತು 7 ಕಾರ್ಯಕ್ರಮ ಹಾಕೋದ್ರಿಂದ ನಾನು ಬೇಗ ಹೊರಡ್ತಾ ಇದ್ದೀನಿ. ನಾಳಿದ್ದು ಸಂಕ್ರಾಂತಿ ಹಬ್ಬ ಇದೆ, ಅದಕ್ಕೆ ಸ್ವಲ್ಪ ಪೂರ್ವ ಸಭೆ ಮಾಡ್ಬೇಕಲ್ಲ ಪೊಲೀಸ್ ಜೊತೆ ಅಂತ ನಾನು ಬೇಗ ಹೊರಡ್ತಾ ಇದ್ದೀನಿ. ನಿಮ್ಮನ್ನ ಮಾತಾಡ್ಲಿಕ್ಕೆ ಹೋಗ್ಲಿಕ್ಕೆ ನಾನು ಬಂದಿದ್ದೀನಿ. ಇನ್ನು MULBAGAL ತಾಲೂಕಿನ ಎಲ್ಲ ಖಾಸಗಿ ಮತ್ತು ಶೈಕ್ಷಣಿಕ ಪದವಿ ಎಲ್ಲ ನಾವೇನು ಗೌರ್ಮೆಂಟ್ ಸ್ಕೂಲ್ಸ್ ಎಲ್ಲ ಮಕ್ಕಳು ಬಂದಿದ್ದೀರಿ. ಕಾರ್ಯಾಗಾರ ಅಂದ್ರೆ ಪೂರ್ವಭಾವಿ ಅಂತ ಕರಿತೀವಿ ನಾವು. ಕಾರ್ಯಾಗಾರ ಅಂದ್ರೆ ಪೂರ್ವಭಾವಿ. ಯಾವುದೇ ಕೆಲಸ ಮಾಡೋಕ್ಕಿಂತ ಮುಂಚೆ ಅದಕ್ಕೆ ರೂಪುರೇಷೆಗಳನ್ನು ತಯಾರು ಮಾಡ್ಕೊಳ್ಳೋದು ನಮ್ಮ ಧರ್ಮ ಆಗಿರ್ತದೆ. ಅದರಿಂದ ನೆಕ್ಸ್ಟ್ ಎಕ್ಸಾಮ್ ಹೇಗೆ ಫೇಸ್ ಮಾಡಬೇಕು, ಫೇಸ್ ಮಾಡಕ್ಕೆ ನೀವು ರೆಡಿ ನಾವು ಗೊತ್ತು, ಹೇಗೆ ಫೇಸ್ ಮಾಡ್ಬೇಕು ಅನ್ನೋದು. ಕಾರ್ಯಾಗಾರ ಅಂತಂದ್ರೆ ಬಿಫೋರ್ ಮ್ಯಾಚ್ ಆಡೋಕ್ಕಿಂತ ಮುಂಚೆ ನಾವು ಟ್ರೈನಿಂಗ್ ಮಾಡ್ತೀವಲ್ಲ, ಹೌದಾನೆ? ಬಿಫೋರ್ ಟ್ರೈನಿಂಗ್ ಯಾರು ಮ್ಯಾಚ್ ಆಡ್ಲಿಕ್ಕೆ ಆಗುದಿಲ್ಲ. ಸೊ ಹಾಗೆ ಎಕ್ಸಾಮ್ ಫೇಸ್ ಮಾಡ್ಲಿಕ್ಕೆ ಒಂದು ಕಾರ್ಯಾಗಾರ, ಒಂದು ತರಬೇತಿಯನ್ನು ಇವತ್ತೇನು ಅಳವಡಿಸಿದ್ದಾರೆ. ಸೊ ಎಲ್ಲಾ ಈ ರೂಪುರೇಷೆಗಳನ್ನ ತಯಾರು ಮಾಡಿ ನಿಮ್ಮನ್ನ ಬಿಡ್ತಾ ಇದ್ದಾರೆ. ಒಂದೊಂದು ಮಾತನ್ನ ಹೇಳ್ತೀನಿ, ದಯವಿಟ್ಟು ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ, ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ. ಈ ಎಕ್ಸಾಮ್ ನಿಮ್ಗೆ ತುಂಬಾ ಬೇಕಾಗಿದ್ದ ವಿಷಯ. ಅದಂತೂ ನನಗಂತೂ ತುಂಬಾ ಮಹತ್ವದ ಒಂದು ಎಕ್ಸಾಮ್ ಇದು. ಯಾಕಂದ್ರೆ ನಾನು ಬಂದಿದ್ದಾದ್ಮೇಲೆ ಫಸ್ಟ್ ಎಕ್ಸಾಮ್ ನಿಮ್ದು. ಬಹುಶಃ ಎಲ್ಲಾ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಬಂದ್ರೆ ನೀವು ನನಗೆ ಕೊಡುವಂತ ಗಿಫ್ಟ್, ನೀವು ನನಗೆ ಕೊಡುವಂತ ಗಿಫ್ಟ್. ಹೊಸ MLA ಬಂದಿದ್ದಾರೆ, ಹೊಸ MLA ಬಂದಿದ್ದಾರೆ, ನಮ್ಗೆಲ್ಲ ಹೆಲ್ಪ್ ಮಾಡ್ತಿದ್ದಾರೆ, ನಮ್ಗೆಲ್ಲ ಹೆಲ್ಪ್ ಮಾಡ್ತೀರ ಅಂತ ಹೇಳಿದ್ರು. ಈಗ ತಾನೇ ನನಗೆ 9 ಗಂಟೆಗೆ ಒಂದು ಫೋನ್ ಬಂತು. 28, 29, 30ನೇ ತಾರೀಕು ಪದವಿ ಪೂರ್ವ ಕಾಲೇಜು ಮಕ್ಕಳು ಏನು ನಮ್ಮ ಮತ್ತು ತರುಣ ಮತ್ತು ತರುಣಿಯರು, ಯುವಕ ಮತ್ತು ಯುವತಿಯರಿಗೆ ಗಾಂಜಾ ಮುಕ್ತ MULBAGAL ಇವತ್ತೇನು ಯಥೇಚ್ಛವಾಗಿ ನಮಗೆ ಬೇರೆ ಅಳವಡಿಕೆಗಳೆಲ್ಲ ಹೋಗ್ತಿದೆ, ಅದನ್ನ ಕಾರ್ಯಾಗಾರ ಮಾಡಕ್ಕೆ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಹಮ್ಮಿಕೊಂತ ಇದೀವಿ. ಎಲ್ಲ ಖಾಸಗಿ ಮತ್ತು ಅವ್ರನ್ನ ಕರೆದು ಮಾತಾಡಿ ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂತ ಇದ್ದೀನಿ. ಸೊ ಮಕ್ಕಳೇ, ಒಂದೊಂದು ಹೇಳ್ತೀನಿ, ಬಹುಶಃ ಈಗ ನಾನು ಹೇಳ್ತಕ್ಕಂಥ ಕತೆ ಹಳೆ ಕತೆ, ಬಹುಶಃ ನಿಮ್ಗೆ ಹೊಸದಾಗಿರ್ತದೆ. ಬಹುಶಃ ನಾನು ಈಗಾಗಲೇ MULBAGAL ಬಂದ ತಕ್ಷಣ ಹೇಳಿದ್ದೆ, ನಿಮ್ಗೆ ಹೊಸದಾಗಿರ್ತದೆ. ಒಂದು ಊರಲ್ಲಿ ಒಂದು ಸ್ವಾಮೀಜಿ ಬಂದ.
ಒಂದ್ ಸ್ವಾಮೀಜಿ ಬಂದು ಊರೆಲ್ಲ ಕೆಟ್ಟೋಗ್ತಾ ಇದೆ, ಊರೆಲ್ಲ ಕೆಟ್ಟೋಗ್ತಾ ಇದೆ, ಏನಾದ್ರೂ ಮಾಡಿ ಈ ಊರಿಗೆ ನಾನು ಪ್ರವಚನ ಮಾಡ್ಬೇಕು, ಈ ಊರನ್ನ ನಾನು ಸರಿಪಡಿಸ್ಬೇಕು ಅಂದ್ಬಿಟ್ಟು ಊರನ್ನೆಲ್ಲ ಪ್ರವಚನಕ್ಕೆ ಹೋಗ್ತಾ ಇದ್ರು. ಪ್ರವಚನ ಅಂತಂದ್ರೆ ಒಳ್ಳೆ ದಾರಿ ತಗೊಂಡು ಹೋಗ್ತಕ್ಕಂಥ ವಿಷಯನ ಮಾಡ್ತಾ ಇದ್ರಂತೆ. ಸೊ ಆಗ ಈ ಒಂದು ತರಲೆ ಗ್ಯಾಂಗ್ ಅಂದ್ರೆ ಊರಲ್ಲಿ ಕ್ರಿಕೆಟ್ ಆಡ್ಕೊಂಡು ಸಾಯಂಕಾಲ ಇದ್ ಮಾಡ್ಕೊಂಡು ಒಳ್ಳೆ gang, high school gang, PUC gang ಇತ್ತಂತೆ. ಆ ಗ್ಯಾಂಗ್ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಗ್ಯಾಂಗ್ ಖಾಲಿ ಆಗ್ತಾ ಇದ್ರಂತೆ ಸ್ವಾಮೀಜಿ ಕಡೆ. ಒಬ್ಬನಿಗೆ ಕೋಪ ಬಂತದ್ದು ಒಬ್ಬ ಹುಡುಗನಿಗೆ, ಏನಂತಂದ್ರೆ ಏನಾದ್ರೂ ಮಾಡಿ ಸ್ವಾಮೀಜಿನ ಸೋಲ್ಸ್ಬೇಕು, ಈ ಊರಿಂದ ಓಡಿಸ್ಬೇಕು, ಮತ್ತೆ ನಮ್ಮ ಊರೆಲ್ಲ ಜಾಯಿನ್ ಆಗ್ಬೇಕು ಅನ್ನೋದು ಸ್ವಾಮೀಜಿಗೆ ಸವಾಲ್ ಹಾಕಿದ್ರು. ಆ ಸ್ವಾಮೀಜಿ ಊರ್ ಮುಂದೆ ಬಂದು ಸವಾಲ್ ಹಾಕಿದ್ರಂತೆ, ಸ್ವಾಮೀಜಿ ನಾನು ನಾಳೆ ಊರ್ ಮುಂದೆ ನಿಮ್ಮೆಲ್ಲರೂ ಒಂದು ಪ್ರಶ್ನೆ ಕೇಳ್ತೀನಿ, ನೀವು ಈ ಪ್ರಶ್ನೆಗೆ ಸಮಾಧಾನ ಕೊಟ್ರೆ ನಾನು ಕೂಡ ನಿಮ್ಮ ಭಕ್ತ ಆಗ್ತೀನಿ ಅಂದ್ರೆ. ಸ್ವಾಮೀಜಿ ಒಪ್ಕೊಳ್ಬೇಕಲ್ಲ, ಯಾಕೆ ಹೇಳಿ? ಊರ್ನ ರೆಡಿ ಮಾಡಕ್ ಬಂದಿದ್ದಾನೆ. ಆಯ್ತು, ಈ ಹುಡುಗ ಬಾರಿ ಏನಾದ್ರೂ ಮಾಡಿ ಮತ್ತೆ ಹುಡುಗನ ತಗೊಬೇಕು ಅನ್ನೋ ಇವನು ಸ್ವಾಮೀಜಿ ಸೋಲ್ಸ್ಬೇಕಂತ ಇಡೀ 7 ಊರು ಜನ ಸೇರಿದಾರಂತೆ. ಸ್ವಾಮೀಜಿ ಬರ್ತಾನೆ, ಹುಡುಗ ಬರ್ತಾನೆ, ಸ್ವಾಮೀಜಿ ಬರ್ತಾನೆ, ಹುಡುಗ ಬರ್ತಾನೆ. ಸ್ವಾಮೀಜಿನ ನನಗೆ ಪ್ರಶ್ನೆ ಕೇಳಲ್ಲ ಅನ್ನೋ ಪ್ರಶ್ನೆ ಕೇಳೋಣ. ಅವನೊಂದು ಚಿಕ್ಕ ಗುಬ್ಬಚ್ಚಿ ಇಟ್ಕೊಂಡಿದ್ದಾನೆ ಕೈಯಲ್ಲಿ, ಚಿಕ್ಕ ಗುಬ್ಬಚ್ಚಿ. ಆ ಗುಬ್ಬಚ್ಚಿ ಇಟ್ಕೊಂಡು ಕೇಳಿದ ಸ್ವಾಮೀಜಿನ, ಸ್ವಾಮೀಜಿ ನನ್ನ ಹಿಂದ್ಗಡೆ ಒಂದು ಪಕ್ಷಿ ಇದೆ, ಆ ಪಕ್ಷಿ ಬದುಕಿದೆಯೋ ಸತ್ತಿದೆಯೋ ಅಂತ. ಸ್ವಾಮೀಜಿ 5 ನಿಮಿಷ ಟೈಮ್ ತಗೊಂಡು, ಇವನೇನು ಉದ್ದೇಶ, ಚಿಕ್ಕ ಬಚ್ಚಿ, ನಮ್ಮೂರ್ ಕಡೆ ಜಿಟಕ ಅಂತ ಚಿಕ್ಕ ಬಚ್ಚಿ, ಈ ಮರಗಳು ಇರ್ತದಲ್ಲ ತೆಂಗಿನ ಮರದಲ್ಲಿ ಚಿಕ್ಕದು ಗುಬ್ಬಚ್ಚಿ. ಸ್ವಾಮೀಜಿ ಬದುಕಿದೆ ಅಂತಂದ್ರೆ ಇಲ್ಲ, ಸತ್ತಿದೆ ಅಂತಂದ್ರೆ ಬಿಡೋದು ಕ್ಯಾನ್ಸಲ್. ಸ್ವಾಮೀಜಿ ಹೇಳಿದ್ರಂತೆ, ಆ ಪಕ್ಷಿ ಬದುಕಿದೆಯೋ ಸತ್ತಿದೆಯೋ ಅದು ನಿನ್ ಕೈಲಿದೆ ಕಂದ ಅನ್ನೋ. ಯಾರ ಕೈಲಿ? ನಿನ್ ಕೈಲಿ. ಸೊ ಆಗ ಹುಡುಗ ಒಪ್ಕೊಂಡಂತೆ. ನಾನು ಹೇಳೋ ಸಾರಾಂಶ ಏನಂತಂದ್ರೆ, ಇವತ್ತಿನ ಜೀವನ, ಇವತ್ತಿನ ಎಕ್ಸಾಮ್ ಯಾರ ಕೈಲಿದೆ? ನಿಮ್ ಕೈಲಿ. ನುಚ್ಕೋದು ನಿಮ್ಗೆ ಗೊತ್ತು, ಬಿಡೋದು ನಿಮ್ಗೆ ಗೊತ್ತು. ಸಾಕಷ್ಟು ಜನ ಮಕ್ಕಳಿಗೆ ತಂದೆ ತಾಯಿಗಳು ಇನ್ನೂ ಕೂಲಿ ಮಾಡಿ ಮಕ್ಕಳನ್ನ ಓದಿಸ್ತಾವ. ಆ ಮಕ್ಕಳಿಗೆ ಆ ಮಾತು ಮೇಲೆ ಗೊತ್ತಾಗ್ತಾ ಇಲ್ಲ. ಬಹುಶಃ ನನ್ನ ಹತ್ರ ತಂದೆ ತಾಯಿ ಕೂಡ ಕೂಲಿ ಮಾಡಿ ಓದಿಸಿರ್ತಕ್ಕಂಥ ಈ ಮಟ್ಟಕ್ಕೆ ನಾನು ಬಂದಿದ್ದು. ನನ್ನ ಲೈಫಲ್ಲಿ ಅನ್ಕೊಂಡಿಲ್ಲ ನಾನೊಬ್ಬ ಶಾಸಕನಾಗ್ತೀನಿ, ಒಬ್ಬ ಉದ್ಯಮಿ ಆಗ್ತೀನಿ ಅಂತ. ಯಾವ ವ್ಯಕ್ತಿ ಅವನ ಜೀವನದ ಬಗ್ಗೆ ನೆಗ್ಲೆಕ್ಟ್ ಮಾಡ್ತಾನೆ, ಅವನ ಭವಿಷ್ಯ. ನಮ್ಮೂರ ಪಕ್ಕದಲ್ಲಿ ಸಾಕಷ್ಟು ನನ್ನ ಸ್ನೇಹಿತರು ಗಾರ್ಮೆಂಟ್ಸ್ ಆಗಿದ್ದಾರೆ, ಸುಮಾರು ಜನ ಗಾರ್ಮೆಂಟ್ಸ್ ಆಗಿದ್ದಾರೆ. ನಮ್ಮ ಜೀವನವನ್ನ ನಾವು ಸ್ವಲ್ಪ ಸೀರಿಯಸ್ ತಗೊಂಡ್ವಿ, ನಮ್ಮ ಜೀವನ ನಾವೇ ಹುಡ್ಕೊಂಡ್ವಿ, ನಮ್ಮ ದಾರಿ ನಾವೇ ಹುಡ್ಕೊಂಡ್ವಿ, ಯಾರೊಬ್ರು ನಿಮ್ ದಾರಿ ತೋರಿಸೋದಿಲ್ಲ. ಆದ್ರೆ ಈಗ ನೀವು ಯೋಚನೆ ಮಾಡ್ತಕ್ಕಂಥ ಸಮಯ ಬಂದಿದೆ, ನೀವು ಕಟ್ಟುವಂತ ಸಮಾಜ ಇವತ್ತು ಬಂದಿದೆ. ದಯವಿಟ್ಟು ಯಾರು ನೆಗ್ಲೆಕ್ಟ್ ಮಾಡ್ಕೋಬೇಡಿ. ಈ ಏನ್ ಕೆಲವು ದಿವಸ ಇದೆಯಲ್ಲ ಸೀರಿಯಸ್ ಆಗಿ ತಗೊಳ್ಳಿ. ಏನ್ ಇವತ್ತು ನಿಮ್ಮ ಟೀಚರ್ಸ್ ಇರ್ಬೋದು, ಏನ್ ಕನಸು ಕಾಣ್ತಾವ್ರೆ, ನಮ್ ಟೀಚರ್ಸ್ ನಮ್ ಚಿಂತೆ, ನಮ್ ಸ್ಕೂಲ್ ಫಸ್ಟ್ ಬರ್ಬೇಕು, ನಮ್ ಸ್ಕೂಲ್ ಫಸ್ಟ್ ಬರ್ಬೇಕು. ನಿಮ್ ತಂದೆ ತಾಯಿ ಚಿಂತೆ, ನನ್ ಮಗನ್ ಫಸ್ಟ್ ಬರ್ಬೇಕು, ನನ್ ಮಗನ್ ಫಸ್ಟ್ ಬರ್ಬೇಕು. ಅದೇ ಇದು ನಿಮ್ಗೂ ಇರ್ಬೇಕು, ನಾನು ಫಸ್ಟ್ ಬರ್ಬೇಕು. ಯಾರು ಯಾರು ಮಾಡೋದಿಲ್ಲ. ನಿಮ್ಮ ಜೀವನಕ್ಕೆ ನೀವೇ ಅಪಾಯ ಹಾಕೋಬೇಕು, ನಿಮ್ಮ ಜೀವನಕ್ಕೆ ನೀವೇ ಕನಸು ಕಾಣ್ಬೇಕು. ಕನಸು ಕಾಣೋದಂದ್ರೆ ಮುಟ್ಟುವಂತ ಕನಸು ಕಾಣಿ ಅಂತ ಹೇಳ್ತಾ ಎಲ್ಲಾ ಮಕ್ಕಳಿಗೂ ನನ್ನ ಕಡೆಯಿಂದ ಎಕ್ಸಾಮ್ಗೆ ಶುಭಾಶಯ ತಿಳಿಸ್ತಾ, ಇಡೀ MULBAGAL ತಾಲೂಕು, ಇಡೀ ಕೋಲಾರ ಜಿಲ್ಲೆಯಲ್ಲಿ ನಂಬರ್ 1 ಬರಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಎಲ್ಲಾ ಮಕ್ಕಳಿಗೂ ಶುಭವಾಗ್ಲಿ, ಒಳ್ಳೆ ಎಕ್ಸಾಮ್ ನ ಫೇಸ್ ಮಾಡಿ ನಿಮ್ಮನ್ನ ಒಂದು ಜೀವನ ಒಳ್ಳೆ ಮಟ್ಟಕ್ಕೆ ಹೋಗ್ಲಿ ಅಂತ ಹೇಳ್ತಾ ನಾನು ವಿಶೇಷ ಮಾಡಿ ಇಲ್ಲಿಂದ ಹೋಗ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ.
ನಮ್ಮ ಜೀವನ ನಮ್ಮ ಕೈಯಲ್ಲಿ.